ಇಂದು ಮತ್ತೆ ತಮ್ಮ ಮುಂದೆ ನಾಲ್ಕು ಭಾಷೆಗಳಲ್ಲಿ ನಾಲ್ಕು ಸರ್ವಜ್ಞನ ವಚನಗಳು. ಈ ನಾಲ್ಕು ಸರ್ವಜ್ಞ ವಚನಗಳಲ್ಲಿ ಒಂದು ಉತ್ತಮ ಜೀವನದ ಉಪದೇಶವಿದೆ. ಒಂದನೇದರಲ್ಲೇ ಸಂತೃಪ್ತಿಯ ಜೀವನ, ತೃಪ್ತಿಯ ಜೀವನವನ್ನು ಕುರಿತು ಬಹಳ ಚೆನ್ನಾಗಿ ಸರ್ವಜ್ಞ ವಾಚಿಸ್ತಾ ಇದ್ದಾನೆ, ವಾಚನ ಮಾಡ್ತಾ ಇದ್ದೇನೆ. ದೊರಕಿದನು ಉಂಡುಂಡು, ದೊರಕಿದನು ಉಟ್ಟುಟ್ಟು, ದೊರಕಿದಲಿ ಶಯನ ಪಡೆವಾತ, ದೊರಕಿದಲಿ ಶಯನ ಪಡೆವಾತ ಲೋಕಕ್ಕೆ ನಿರುತನಾಗಿಕ್ಕು ಸರ್ವಜ್ಞ. ಸಂಸ್ಕೃತ: ಪ್ರಾಪ್ತಮೇವಾಭುಜ್ಯ ಪ್ರಾಪ್ತಮೇವಾವಾಸ್ಯ ಪ್ರಾಪ್ತೇ ಸ್ಥಳೇ ಶಯನಮಪಿ ಗತೋ, ಪ್ರಾಪ್ತೇ ಸ್ಥಳೇ ಶಯನಮಪಿ ಗತೋ ಲೋಕೆ ಸಮಾಪ್ತಧರ್ಮಾ ಸ ಸರ್ವಜ್ಞ. ಹಿಂದಿ: ಮಿಲೆ ಸೋ ಖಾ ಖಾ ಕೆ, ಮಿಲೆ ಸೋ ಪಹ ಪಹನ ಕೆ, <laughs> ಮಿಲೆ ಥಲ್ ಮೇ ಶಯನ ಕರತ ವಹ, ಮಿಲೆ ಥಲ್ ಮೇ ಶಯನ ಕರತ ವಹ, ಜಗ ಕೋ ಭಲ ಹೋಯಿ ನಿರುತ ಸರ್ವಜ್ಞ. ನಿರುತ ಅಂದ್ರೆ ಶ್ರೇಷ್ಠ ಅಂತ ಅರ್ಥ. The man who has renounced the world eats the food. He gets, he wears the cloth he gets and sleeps where he can rest. Such a sage is honest to the world. ಪುರುಷೋತ್ತಮರು ಸ್ವತಃ ಬರ್ಕೊಂಡಿದ್ದಾರೆ, ಸುಮಾರು ಐದುನೂರು ಸರ್ವಜ್ಞನ ವಚನಗಳನ್ನು ನಾನು ಆರಿಸಿಕೊಂಡೆ. ಯಾಕಂದರೆ ಭಾಷಾಂತರ ಸರಿಯಾಗಿರಬೇಕು, ಪ್ರತಿಕೃತಿ ಆಗಬಾರದು ಎಂಬುವಂಥದ್ದು ನನ್ನ ಒಂದು ಅರ್ಥ ಇತ್ತು, ಭಾವವಿತ್ತು. ಭಾಷಾಂತರಕಾರ ಎಂದೂ ಕೊಲೆಗಾರನಲ್ಲ, ಅದು ಗಾದಿ ಮಾತಿದೆ. ಭಾಷಾಂತರಕಾರ ಕೊಲೆಗಾರ ಅಲ್ಲ, ನನ್ನ ಅನುವಾದಗಳು ಕೊಲೆಗಾರನಾಗ ತೋರಿಸಬಾರ್ದು ಅಂಥೇಳಿ ಅತ್ಯಂತ ಪ್ರಾಮಾಣಿಕವಾಗಿ ಶ್ರದ್ಧೆಯಿಂದ ಮಾಡಿದ್ದೇನೆ ಅಂತಾರೆ ಸಂಸ್ಕೃತ ಅನುವಾದಕ ಶ್ರೀ ಸಿ ಜೆ ಪುರುಷೋತ್ತಮರು.
ಮುಂದಿಂದು, ಹಾಲು ಬೋನವು ಲೇಸು ಮಾಲೆ ಕೊರಳಿಗೆ ಲೇಸು ಸಾಲವಿಲ್ಲದನ ಮನೆಲೇಸು ಸಾಲವಿಲ್ಲದನ ಮನೆಲೇಸು ಬಾಲರ ಲೀಲೆಲೇ ಚಂದ ಸರ್ವಜ್ಞ. ಭಾಳ ಅಪರೂಪವಾದಂಥ ಇದು ಉಪದೇಶ. ಸಂಸ್ಕೃತ. ಅಮೃತಾನ್ನಮಿಹ ವರಂ ದಾಮ ಕಂಠೇ ವರಂ ಸಮ್ಮತಮಿಹಾನ್ಯಣ್ಯವೇಶ್ಯೇಷಿಷು ಸಮ್ಮತಮಿಹಾನ್ಯಣ್ಯವೇಶ್ಮೇಷಿಷು ಲೀಲಾಪಿ ಸಮ್ಮತಂ ವರಂ ಹಿ ಸರ್ವಜ್ಞ. ಹಿಂದಿ. ಭಲಾ ದೂಧ ಚಾವಲ ಭಲಾ ಕಂಠಕೋಮಾಲ ಭಲಾ ರಿನ ರನ ರಹತ ಕೆ ಘರ ಭಲಾ ರಿನ ನ ರಹತ ಕೆ ಘರ ಭಲೋಂ ಕಿ ಭಲ ಲೀಲಾಯೇ ಸರ್ವಜ್ಞ. ಅಬ್ಬಾ. Food with milk is good. A gold chain on neck is nice. The family tree from debts is a happy family. The fun and frolic of children is all joy, Sarvajna. ಆ ಪರಿಮಳ ಅಂಬೇಡ್ಕರ್ ಅಂತ ಮಹನೀಯರು ಹೇಳ್ತಾರೆ, हिंदी पाठकों से परिचित कराया जाता है. अभी सर्वज्ञ लक्ष लक्ष भाषा भाषी के मध्य आकर बैठ जाता है सर्वज्ञ. हिंदी का पाठ मूल रचना की सृजनात्मकता की प्रतिबद्धता को और अनुवाद की कलात्मक प्रामाणिकता को एक साथ अनुभव करता है ಅಂಥೇಳಿ ಪ್ರಶಂಸೆ ಮಾಡಿದ್ದಾರೆ. ಇಲ್ಲಿ ಹಾಲು ಬೋನವು ಲೇಸು ಅಂತದ, ಅನ್ನದಲ್ಲಿ ಹಾಲನ್ನು ಹಾಕಿ ಕುಡಿಯುವುದು ಬಹಳ ಉತ್ತಮವಾದ ಆಹಾರದು. ಬಹಳ ಉತ್ತಮವಾದ ಆಹಾರ ಹಾಲು ಅನ್ನ, ಬೇಕಾದ್ರೆ ಸ್ವಲ್ಪ ಸಕ್ಕರೆ ಬೆಲ್ಲ. ಹ್ಞೂ ಅದು ಬಹಳ ಉತ್ತಮವಾದ ಆಹಾರ. ಇನ್ನು ಮುಂದಿಂದು, ಮಾನವರ ದುರ್ಗುಣವನೇನೆಂದು ಬಣ್ಣಿಪೆನು ಮಾನವರ ದುರ್ಗುಣವನೇನೆಂದು ಬಣ್ಣಿಪೆನು ದಾನಗೈವಲು ಕನಲುವರು ದಾನಗೈವರು ಕನಲುವರು ದಂಡದನ್ನು ದಂಡವನು ಮೌನದೀ ಈಯುವರು ಸರ್ವಜ್ಞ. ಮತ್ತು ದಾನದ ಮಹ ದಾನ ಮಾಡದೇ ಇರೋ ಬಗ್ಗೆ ಹೇಳ್ತಾರೆ ಸರ್ವಜ್ಞ ಇದ್ರೊಳಗೆ.
ಮಾನವಾನಾಂ ದುರ್ಗುಣಂ ವರ್ಣಯಾಮಿ ಶೃಣು, ದಾನಾಯ ನೂನಮತಿ ಕುಪ್ಯಂತಿ, ದಾನಾಯ ನೂನಮತಿ ಕುಪ್ಯಂತಿ, ದಂಡಾಯ ಮೌನೇನ ದದತಿ ಸರ್ವಜ್ಞ. ಅದ್ಭುತ ಅದ್ಭುತ ಅನುವಾದ. ಹಿಂದಿ: ಮಾನವೋಂ ಕೆ ದುರ್ಗಣ ಕೈಸೆ ಬರನವು, ದಾನ ಕರ ಕಹೆ ಹೋತೆ ಕ್ಷುದ್ರ, ದಾನ ಕರ ಕಹೆ ಹೋತೆ ಕ್ಷುದ್ರ, ದಂಡ ಹೈ ಮೌನ ಸೇ ದೇತೆ ಸರ್ವಜ್ಞ. <laughs> How can I describe the evil nature of men? They become wild when they are requested to give charity, but they obediently pay the penalty when they are ordered. ಸರ್ವಜ್ಞ ಅದ್ಭುತ ಅನುವಾದ, ಇಂಗ್ಲೀಷ್ ಅನುವಾದ. ಇಲ್ಲಿ ಸಿ ಜಿ ಪುರುಷೋತ್ತಮರು ಮತ್ತೆ ಹೇಳ್ತಾರೆ, ಈ ತ್ರಿಪದಿಗಳು ಜಾನಪದಕ್ಕೆ ಮಹಾದತ್ತಿ, ಸರ್ವಜ್ಞನಿಂದ ಕೊಡಲ್ಪಟ್ಟ ಮಹಾನ್ ದತ್ತಿ ಇದು. ನನ್ನ ಕಣ್ಣುಗಳಲ್ಲಿ ಆನಂದಾಶ್ರುತಿ ಉದುರ್ತಾ ಇದೆ. ಕನ್ನಡ ಮಣ್ಣಿನ ಮನೆ ಮನೆಗಳಲ್ಲಿ ಸೇವೆ ಮಾಡಿಕೊಂಡಿರುವ, ಕನ್ನಡದ ಮಣ್ಣಿನ ಮನೆ ಮನೆಗಳಲ್ಲಿ ಸೇವೆ ಮಾಡಿಕೊಂಡಿರುವ ಏಕಮೇವಾದ್ವಿತ ಕವಿ, ದಾರ್ಶನಿಕ, ತನ್ನ ಡೊಂಕಿನೊಡನೆ ಲೋಕದ ಡೊಂಕನ್ನು ಸೇರ್ಪಡಿಸ ಹೊರಟ ಸಿದ್ಧಶ್ರೀ ಮತ್ತೊಬ್ಬನಿಲ್ಲ, ಅವನೇ ಸರ್ವಜ್ಞ ಅಂತ ಅವನು ಹಾಡಿ ಹೋಗುತ್ತಾರೆ ಇಲ್ಲಿ. ಇನ್ನು ಇವತ್ತಿನ ನಾಲ್ಕನೇ ಪದ್ಯ ಒಂದು ಉಪದೇಶ, ಹೆಂಗೆ ಬದುಕಬೇಕು ಅಂತ. ಹಸಿವಿಲ್ಲದುಣಬೇಡ, ಹಸಿವಿಲ್ಲದುಣಬೇಡ, ಹಸಿದು ಮತ್ತಿರಬೇಡ, ಬಿಸಿಗೂಡಿ ತಂಗಳುಣಬೇಡ, ಬಿಸಿಗೂಡಿ ತಂಗುಳಣಬೇಡ ಸರ್ ವೈದ್ಯನ ಬೆಸಸಲೇಬೇಡ ಸರ್ವಜ್ಞ. ಅಬ್ಬಾ, ಎಲ್ಲ ಅರ್ಥ ಆಯ್ತು ಎಲ್ಲರಿಗೂ ಅನ್ನಿಸ್ತದೆ. ಅಬುಭುಕ್ಷಿತೋ ಬಾಧಿ ಮಾ ಭೂರ್ಬಭುಕ್ಷಿತಃ ಮಾ ಭಕ್ಷಯಾತ್ ಪರ್ಯುಷಿತಮತ್ಯುಷ್ಣಮಪಿ, ಮಾ ಭಕ್ಷಯಾತ್ ಪರ್ಯುಷ್ಯುತಮತ್ಯುಷ್ಣಮಪಿ ಮಾ ಭಿಷಕ್ತೇಸ್ತು ಸರ್ವಜ್ಞ. ಅದ್ಭುತ ಅನುವಾದ. ಮತ್ ಖಾವೋ ಬಿನು ಭೂಕಾ ಮತ್ ರಹೋ ಲಗೆ ಭೂಕ, ಮತ್ ಖಾವೋ ಗರಮ ಬಾಸಿ ಸಹ ವೈ ಮತ್ ಖಾವೋ ಗರಮ ಬಾಸಿ ಸಹ ವೈದ್ಯಕೇ ಹೋತ ನಹಿ ಪೀರಾ ಸರ್ವಜ್ಞ. ಆಹಾ, ಅಚ್ಚಾ, English. Don't eat when you aren't hungry. Don't go without food. Don't eat old cold food with fresh warm food when you are hungry. You needn't approach the physician then. Sarvajna. ಮತ್ತು ಅಂಬೇಕರ್ ಅಂಬೇಕರ್ ಮಹನೀಯಳು ಆ ತಾಯಿ ಬರಿತಾಳೆ, जो मेरे विचार से अहिंदी भाषी प्रदेश के हिंदी भाषियों का हिंदी भाषा और साहित्य के प्रति दिना अद्भुत योगदान है, इसमें सर्वज्ञ एक है, सर्वज्ञ एक है। त्रिपदी रूप को परिचय किया है ಹಿಂದಿ ಭಾಷಾ को. ಈ ರೀತಿ ಈ ನಾಲ್ಕು ವಚನಗಳು ಇವತ್ತು ಮತ್ತು ಸರ್ವಜ್ಞನ ಒಂದು ಜೀವನ ದರ್ಶನ. ನಿನ್ನೆ ನಾವು ನೋಡಿದ್ವಿ, ಏನು ನೋಡಿದ್ವಿ ಅಂತಂದ್ರೆ, ಎಲ್ಲಿ ತನಕ ಬಂದಿದ್ವಿ ಅಂತಂದ್ರೆ, ಅವರು ತಮ್ಮ ಹತ್ತೊಂಬತ್ತು ನೂರ ಇಪ್ಪತ್ತ್ನಾಲ್ಕರ ಅದ್ಭುತವಾದಂಥ ಪ್ರಥಮ ಕೃತಿಯನ್ನು ಅವರ ಪ್ರಚಾರ ಮಾಡ್ತಾ ಸಂಪೂರ್ಣವಾದ ಪರಿಶುದ್ಧಗೊಳಿಸಿದ ನನ್ನ ನುಡಿ ಹಾಗೂ ಪ್ರಸ್ತಾವನೆ ಅನ್ನುವಂಥ ಸುಮಾರು ಅರವತ್ತು ಎಪ್ಪತ್ತು ಪುಟಗಳ ಬರೆದಂಥ ಆ ಕೃತಿ ಇವತ್ತಿಗೂ ಸಾಹಿತ್ಯ ಪ್ರಕಾಶನದವರು ಪ್ರಕಟ ಮಾಡ್ತಾಯಿದ್ರು. ಅದ್ಭುತವಾದ ಪ್ರಸ್ತಾವನೆ ಅಲ್ಲುಂಟು. ಈ ಪುಸ್ತಕವನ್ನು ಉತ್ತಂಗಿ ಮಹನೀಯರು ಬಹಳಷ್ಟು ಜನರಿಗೆ ಕಳಿಸ್ಕೊಡ್ತಾರೆ. ಅವರಲ್ಲಿ ಒಬ್ಬ ಶ್ರೇಷ್ಠ ಮಹನೀಯರು ಕನ್ನಡವನ್ನು ಅತ್ಯಂತ ಪ್ರೀತಿಯಿಂದ ಕನ್ನಡವನ್ನು ಅತ್ಯಂತ ಪ್ರೀತಿಯಿಂದ ಮಾಡಿದರು ಇಷ್ಟ ಅಲ್ಲ, ಕನ್ನಡದಲ್ಲೇ ಒಂದು ಅದ್ಭುತವಾದಂಥ ಕಾರ್ಯವನ್ನು ಮಾಡಿದ್ದಾರೆ, ಸಂಶೋಧನೆ ಮಾಡಿದ್ದಾರೆ. ಆ ಶಿಲಾಲೇಖನಗಳನ್ನು ಆದಂಥ B L Rice, Edward P Rice sorry Edward P Rice ಮಹನೀಯರು ಎಂಥ ಕೆಲಸ ಮಾಡಿದ್ದಾರೆ, ಎಷ್ಟೊಂದು ಪುಸ್ತಕ ಬರೆದಾರೆ, ಎಷ್ಟೊಂದು ಅದ್ಭುತವಾದ ಕೆಲಸವನ್ನು ಕನ್ನಡ ಸಾಹಿತ್ಯದಲ್ಲಿ, ಆ ಹಳೆಗನ್ನಡ ಸಾಹಿತ್ಯದಲ್ಲಿ ಅಮರಕೋಶ ಮತ್ತು ಬೇಕಾದಷ್ಟು ಕೆಲಸ ಕೆಲಸವನ್ನು ಮಾಡಿದಂಥ ಆ ಮಹನೀಯರು ಇಂಗ್ಲೆಂಡ್ದಾಗಿರ್ತಾರೆ. ಅವರಿಗಾಗಲೇ ಎಂಬತ್ತೈದು, ಎಂಬತ್ತಾರು, ಎಂಬತ್ತೇಳು ವರ್ಷ ಇರ್ಬೋದು. ತಮ್ಮ ಈ ಸರ್ವಜ್ಞನ ವಚನಗಳನ್ನು ಅವ್ರಿಗೆ ಕಳಿಸ್ತಾರೆ. ಅವರು ಕನ್ನಡ ಅಂದ್ರೆ ಭಾಳ ಪ್ರೀತಿ. ಯಾರಾದರೂ ಇಂಗ್ಲೆಂಡಿಗೆ ಹೋದವರು ಕನ್ನಡದವ್ರು ಭೇಟಿಯಾರ, ಅವರು ಅವರು ಅಕಸ್ಮಾತ್ ಇಂಗ್ಲೀಷ್ನು ಮಾತಾಡೋಕೆ ಪ್ರಯತ್ನ ಮಾಡಿ, ರೀ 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 ಬೇಡ ಬೇಡ, ನಾವು ಕನ್ನಡದಲ್ಲಿ ಮಾತಾಡೋಣ, ಕನ್ನಡ ಎಂಥ ಕನ್ನಡ, ಸವಿಯಾದ ಕನ್ನಡ ಅಂತಿರ್ತಾರಂತವ್ರು. ಯಾರು? ರೈಸ್ ಮಹನೀಯರು. ಅವರು ಬರೀತಾರೆ, Dear sir, I congratulate you on having successfully overcome the difficulties and discouragement which at first beset you, having brought out a completion the very scholarly and much needed piece of work.
Your analysis of grammar, vocabulary, meter, et cetera will be appreciated by scholar. But I feel that the chief value of your work is that it presents us for the first time with critically corrected texts. Success! All lovers of Canarese people will be grateful to you and one respectful attention than he, Sarvajna, has hitherto enjoyed. ಅದ್ಭುತವಾದ ಸಾಲುಗಳು. ಆಮೇಲೆ ಚೆನ್ನಪ್ಪ ಉತ್ತಂಗಿಯವರು ತಮ್ಮ ಪ್ರಸ್ತಾವನೆಯಲ್ಲಿ ಒಂದು ಮಾತು ಬರ್ತಾರೆ. ಏನಪ್ಪ ಅಂದ್ರೆ, ಇದರಲ್ಲಿಲ್ಲದ ವಚನಗಳನ್ನು ಯಾರಾದರೂ ತಿಳಿದು ಬಂದರೆ, ಇಲ್ಲವೇ ಹೊಸ ಕೈಬರಹದ ಪ್ರತಿಗಳು ದೊರೆತರೆ, ಯಾವುದೇ ಸಂಕೋಚವಿಲ್ಲದೆ ಅವುಗಳನ್ನು ಕಳುಹಿಸಿಕೊಟ್ಟು ಎಲ್ಲರೂ ಈ ಕಾರ್ಯದಲ್ಲಿ ಕೈಗೊಡಬೇಕೆಂದು ಸಕಲ ಕನ್ನಡಿಗರನ್ನು ಶಿರಬಾಗಿ ಬೇಡಿಕೊಳ್ಳುತ್ತೇನೆ ಅಂತೇಳಿ. ಆವಾಗ ಅದ್ಭುತವಾದ ಒಂದು ವಿನಯ. ಅಷ್ಟು ಬರ ಬರಹದಲ್ಲಿ ಅಷ್ಟೆಲ್ಲ, ನಡೆ ನುಡಿಯಲ್ಲಿ ಅಷ್ಟು ಇದ್ರವರು ಅಂತ. ಇನ್ನು ಮುಂದೆ ಶಿವಮೂರ್ತಿ ಸ್ವಾಮಿಗಳು ಬರ್ದಾರೆ, ಕೊನೆಯ ಸಾಲಷ್ಟೇ ಹೋಗ್ತೇನೆ. ಸರ್ವಜ್ಞನ ಗ್ರಂಥವನ್ನು ಸುಂದರವಾಗಿಯೂ ಬಂಧುರವಾಗಿಯೂ ಪ್ರಕಟಿಸಲಿಕ್ಕೆ ಚೆನ್ನಪ್ಪ ಉತ್ತಂಗಿಯವರಷ್ಟು ಶ್ರಮಿಸಿದವರಿಲ್ಲ, ಸಾಧಿಸಿದವರಿಲ್ಲ, ಮೆಚ್ಚಿಕೊಂಡವರಿಲ್ಲ, ವೆಚ್ಚ ಮಾಡಿದವರಿಲ್ಲ. ಅದ್ಭುತವಾದ ಬರಹ. ಬರೇ ಅವರು ಸರ್ವಜ್ಞನ ಮಾಡಲಿಲ್ಲ, ವೀರಶೈವ ಧರ್ಮದ ಸಾಹಿತ್ಯವನ್ನು ಸಹಿತ ಸಾಕಷ್ಟು ಅನುವಾದ ಮಾಡಿ ಅಪರೂಪವಾದ ಅನೇಕ ಶ್ರೇಷ್ಠ ಗ್ರಂಥಗಳನ್ನು ಬರೆದರು. ಲಿಂಗಾಯತ್ ರಿಲಿಜನ್ ಎಂಬುದನ್ನು ಅವರು ಪ್ರಕಟ ಮಾಡಿದರು ಹತ್ತೊಂಬತ್ತು ನೂರ ಮೂವತ್ತ್ಮೂರು ಇಂಗ್ಲೀಷ್ನಲ್ಲಿ. ಆವಾಗ ನಮ್ಮ ಕನ್ನಡದ ಕುಲಪುರೋಹಿತ ಆರೋ ಆಲೂರು ವೆಂಕಟ ಅದು ಕನ್ನಡದಲ್ಲಿ ಅನುವಾದ ಮಾಡಿದಾರಂತೆ. ಅದ್ಭುತ. ಆಮೇಲೆ ನಮ್ಮ ತಾಯಿ ಸೊಲ್ಲಾಪುರ ತಾಯಿ ಶ್ರೀ ಜಯದೇವಿ ತಾಯಿ ಲಿಗಾಡೆಯವರು ಅವರು ಸಿದ್ದರಾಮನ ಬಗ್ಗೆ ಸಂಶೋಧನೆ ಮಾಡಂತ ಹೇಳಿದರು. ಸಿದ್ದರಾಮನ ವಚನಗಳ ಬಗ್ಗೆ ಸಂಶೋಧನೆ ಮಾಡಿದರು, ಅದನ್ನೂ ಮಾಡಿದರು ಅದನ್ನೂ ಮಾಡಿದರು. ಒಟ್ಟಾರೆ ಹೀಗೆ ಅವರು ಸುಮಾರು ತಮ್ಮ ಜೀವನ ಯಾತ್ರೆಯಲ್ಲಿ ಹತ್ತೊಂಬತ್ತು ಪುಸ್ತ ಅದ್ಭುತವಾದ ಅತ್ಯಂತ ಶ್ರೇಷ್ಠವಾದ ಪುಸ್ತಕಗಳನ್ನು ಬರೆದಾರ. ಎಲ್ಲ ಮಾಡಿದಂಥ ಅವರಿಗೆ ಅನೇಕ ಗೌರವಗಳು, ಸನ್ಮಾನಗಳು ಅದರ ನಂತರ ಬರ್ತಾ ಇವೆ. ಆ ಸನ್ಮಾನಗಳು, ಗೌರವಗಳ ಬಗ್ಗೆ ನಾಳೆ ಮುಂದೆ ನಾನು ಮುಂದುವರಿಸ್ತಾ ಇದ್ದೇನೆ. ನಮಸ್ಕಾರ.